ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಹತ್ತನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಈಗಾಗಲೇ ನಾವು ತ್ರಿಕೋನಮಿತಿ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಬಿಡಿಸ್ತಾ ಇದ್ದೀವಿ. ಇವತ್ತು ಅಭ್ಯಾಸ ಎಂಟು ಪಾಯಿಂಟ್ ಎರಡನ್ನು ನೋಡೋಣ. ಅದಕ್ಕಿಂತ ಮುಂಚೆ ಜೀರೋ ಡಿಗ್ರಿ ಮತ್ತು ತೊಂಬತ್ತು ಡಿಗ್ರಿಯ ತ್ರಿಕೋನಮಿತಿ ಅನುಪಾತಗಳ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ನೋಡಿ, zero degree, thirty degree, forty five degree, sixty degree ಮತ್ತು ತೊಂಬತ್ತು ಡಿಗ್ರಿಯ ತ್ರಿಕೋನಮಿತಿ ಅನುಪಾತಗಳ ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಈ ಒಂದು ಕೋಷ್ಟಕ ಪ್ರತಿಯೊಬ್ಬರಿಗೂ ಗೊತ್ತಿರಲೇಬೇಕು. ಇದನ್ನು ಬಹ್ಯಾಟರ ಮಾಡಿರಿ, ಪ್ರಾಕ್ಟೀಸರ ಮಾಡಿರಿ, ಒಟ್ಟು ಒಟ್ಟಿನಲ್ಲಿ ಇದು ಪ್ರತಿಯೊಬ್ಬರಿಗೂ ಇದು ಜೀರೋ ಡಿಗ್ರಿಯಿಂದ ತೊಂಬತ್ತು ಡಿಗ್ರಿಯ ತ್ರಿಕೋನಮಿತಿ ಅನುಪಾತಗಳ ಬಗ್ಗೆ ನಿಮಗೆ ಗೊತ್ತಿರಲೇಬೇಕು. ಇಲ್ಲಿ ನೋಡಿ, ಏನಿದೆ ಕೋಷ್ಟಕ ಅಂದರೆ ಜೀರೋ ಡಿಗ್ರಿಯಿಂದ ತೊಂಬತ್ತು ಡಿಗ್ರಿ ಇದೆ. ಇವು ತ್ರಿಕೋನಮಿತಿಯ ಅನುಪಾತಗಳು. ಸೈನ್ ಜೀರೋ ಡಿಗ್ರಿ ಅಂದರೆ ಜೀರೋ, ಸೈನ್ ತರ್ಟಿ ಡಿಗ್ರಿ ಅಂದರೆ one by two, sine forty five degree ಅಂದರೆ one by root two, sine sixty degree ಅಂದರೆ root three by two, sine ninety ಅಂದರೆ ಒಂದು. ನೆಕ್ಸ್ಟು ಅದೇ ರೀತಿ ಕಾಸ್ ಜೀರೋ ಅನ್ ಕಾಸ್ ಜೀರೋ ಡಿಗ್ರಿ ಅಂದರೆ ಒಂದು, ಕಾಸ್ ತರ್ಟಿ ಡಿಗ್ರಿ ಅಂದರೆ root three by two, cos forty five degree ಅಂದರೆ one by root two, cos sixty degree ಅಂದರೆ one by two, cos ninety degree ಅಂದರೆ ಜೀರೋ. ಅದೇ ರೀತಿ ಟ್ಯಾನ್ ಜೀರೋ ಡಿಗ್ರಿ ಅಂದರೆ ಜೀರೋ, ಟ್ಯಾನ್ ತರ್ಟಿ ಡಿಗ್ರಿ ಅಂದರೆ one by root three, tan forty five degree ಅಂದರೆ ಒಂದು, ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಅಂದರೆ root three, tan ninety degree ಅಂದರೆ ಎನ್ ಡಿ ಅಂದರೆ not defined, ಅಂದರೆ ನಿರ್ದಿಷ್ಟವಾಗಿ ವ್ಯಕ್ತಪಡಿಸಲಾಗಿಲ್ಲ ಎಂದರ್ಥ. ಇವಾಗ ಕೊಸೆಕೆ ಕೊಸೆಕೆ ಅಂದರೆ ಏನು ಹೇಳಿ ನೋಡೋಣ. ಸೈನ್ ಸೈನ್ದ ರೆಸಿಪ್ರೋಕಲ್ ಏನಾಗಿರ್ತೈತಿ? ಕೊಸೆಕ್ ಆಗಿರ್ತೈತಿ. ಹಾಗಾಗಿ ಈ ಸೈನ್ದು ರೆಸಿಪ್ರೋಕಲ್ಲೇ ಇದು, ಅಂದರೆ ಸೈನ್ದು ರಿವರ್ಸ್ ಆರ್ಡರೇ ಇದು. ಅಂದರೆ one divided by zero is not defined. ಅಂದರೆ one divided by one by two ಅಂದರೆ ಟೂ, ಅಂದರೆ ಒನ್ ಬೈ ರೂಟ್ ಟು ಅಂದರೆ ಇದನ್ನ ರೆಸಿಪ್ರೋಕಲ್ ಮಾಡಿದರೆ ರೂಟ್ ಟು, ಇದನ್ನ root three by two reciprocal ಮಾಡಿದರೆ two by root three, one ಅನ್ನು ರೆಸಿಪ್ರೋಕಲ್ ಮಾಡಿದರೆ ಒಂದು. ಅದೇ ರೀತಿ ಸೆಕ್ ಎ, ಸೆಕ್ ಎ ಅಂದರೆ ಕಾಸ್ ಎದ ರೆಸಿಪ್ರೋಕಲು. ಅದೇ ರೀತಿ ಕಾಟ್ ಎ ಟ್ಯಾನ್ ಎದ ರೆಸಿಪ್ರೋಕಲು. ಈ ರೀತಿ ಈ ಕ ಅನುಪಾತ ತ್ರಿಕೋನಮಿತಿಯ ಅನುಪಾತಗಳ ಬಗ್ಗೆ ನೀವು ಅಂದರೆ ಗೊತ್ತಿರಲೇಬೇಕು. ಅಂದಾಗ ಮಾತ್ರ ನಮಗೆ ಲೆಕ್ಕಗಳನ್ನ ಬಿಡ್ಸೋಕೆ ಸಾಧ್ಯ ಆಕತಿ. ಇರಲಿಕ್ಕೆ ಯಾವುದೇ ಲೆಕ್ಕಗಳನ್ನ ನಾವು ಬಿಡ್ಸೋಕ್ಕಾಗಲ್ಲ. ಇವಾಗ ಅಭ್ಯಾಸ ಎಂಟು ಪಾಯಿಂಟ್ ಎರಡನ್ನು ಬಿಡಿಸೋಣ. ಪ್ರಶ್ನೆ ಸಂಖ್ಯೆ ಒಂದು, ಈ ಕೆಳಗಿನವುಗಳನ್ನು ಕಂಡುಹಿಡಿಯಿರಿ. ಅದು ಒಂದನೇದು sine sixty degree cos thirty degree plus sine thirty degree cos sixty degree. ಇವಾಗ ನಾವು ನೋಡ್ಕೊಂಬಂದಿದ್ದೀವಿ ಸಿಕ್ಸ್ಟಿ ಅಂದರೆ ಏನು, ಕಾಸ್ ತರ್ಟಿ ಅಂದರೆ ಏನು, ಈಗಾಗಲೇ ನಮ್ಗೆ ಇವೆಲ್ಲ ವ್ಯಾಲ್ಯೂಗಳು ಗೊತ್ತದ. ಇವಾಗ ಜಸ್ಟ್ ಸೈನ್ ಸಿಕ್ಸ್ಟಿ ಅಂದರೆ ಎಷ್ಟು ಈ ಥರ ತುಂಬ್ಕೋತ ಹೋಗಿ ಲೆಕ್ಕ ಬಿಡಿಸಿದ್ರೆ ಆಯಿತು. ಇವಾಗ ಫಸ್ಟ್ ಒನ್ನು ಸೈನ್ ಸಿಕ್ಸ್ಟಿ ಅಂದರೆ root three by two, cos thirty ಅಂದರೆ root three by two, plus sine thirty ಅಂದರೆ one by two, cos sixty ಅಂದರೆ ಒನ್ ಬೈ ಟು. ಇವಾಗ root three into root three ಅಂದರೆ root three into root three ಮಾಡಿದಾಗ ನಮಗೆ ಆನ್ಸರ್ ತ್ರೀ ಬರ್ತೈತಿ. ಹಾಗಾಗಿ root three into root three ಅಂದರೆ three, two into two is four, ಪ್ಲಸ್ಗೆ plus one by into one by two ಅಂದರೆ ಒನ್ ಬೈ ಫೋರ್. ಇದನ್ನ ಎಲ್ ಸಿ ಎಮ್ ತೆಗೆದಾಗ ನಾಲ್ಕು ಡಿವೈಡೆಡ್ ಬೈ ನಾಲ್ಕು ಆಕತಿ. ಇದು ನಾಲ್ಕು ಒಂದಲೇ ನಾಲ್ಕು ಒಂದಲೇ ಅಂದರೆ ಆನ್ಸರ್ ಒನ್ ಬರ್ತೈತಿ. ನೆಕ್ಸ್ಟ್ ಲೆಕ್ಕ, two tan square forty five degree plus cos square thirty degree minus sine square sixty degree. ಇಲ್ಲಿ ನೋಡಿ, ಟೂ ಟೂ ಹಾಗೆ ಇಟ್ಬಿಡೋಣ. ಟ್ಯಾನ್ ಫೋರ್ಟಿ ಫೈವ್ ಅಂದರೆ ಒಂದು, ಹಾಗೆ ಇದು ಟ್ಯಾನ್ ಸ್ಕ್ವೇರ್ ಇದೆ, ಹಾಗಾಗಿ ಇದನ್ನ ಸ್ಕ್ವೇರ್ ಅಂತೇಳಿ ಬರ್ಕೊಳ್ಳೋಣ. Next plus cos thirty degree ಅಂದರೆ ರೂಟ್ ತ್ರೀ ಬೈ ಟೂ, ಹಾಗೆ ಇದು ಸ್ಕ್ವೇರ್ ಇದೆ, ಹಾಗಾಗಿ ಸ್ಕ್ವೇರ್ ಬರ್ಕೊಳ್ಳೋಣ. ಮೈನಸ್ಗೆ ಮೈನಸ್ಸು, ಸೈನ್ ಸಿಕ್ಸ್ಟಿ ಅಂದರೆ ರೂಟ್ ತ್ರೀ ಬೈ ಟು, ಇದು ಸ್ಕ್ವೇರ್ ಇದೆ, ಹಾಗಾಗಿ ಸ್ಕ್ವೇರ್ ಬರ್ಕೊಳ್ಳೋಣ. ನೆಕ್ಸ್ಟು ಎರಡು ಇಂಟು ಒಂದು ಅಂದರೆ ಎರಡು, ಪ್ಲಸ್ಗೆ ಪ್ಲಸ್ಸು. ಇಲ್ಲಿ ನೋಡಿ, ಇದನ್ನ ಸ್ಕ್ವೇರ್ ಮಾಡಿದರೆ ಇದು ಸ್ಕ್ವೇರು ಮತ್ತು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಕತಿ, ಮೂರು ಬರ್ತೈತಿ, ಇಲ್ಲಿ ಎರಡು ಎರಡಲೇ ನಾಲ್ಕು ಆಕತಿ. ನೆಕ್ಸ್ಟು ಮೈನಸ್ಗೆ ಮೈನಸ್ಸು, ಇದು ಸೇಮು, ಇದು ಟೂ ಸ್ಕ್ವೇರು ಮತ್ತು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಕತಿ, ಇದು ತ್ರೀ ಬರ್ತೈತಿ, ಇದು ಇಲ್ಲಿ ಸ್ಕ್ವೇರ್ ಆಕತಿ, ಅಂದರೆ ಎರಡು ಎರಡಲೇ ನಾಲ್ಕು ಆಕತಿ. ಇಲ್ಲಿ ಇಲ್ಲಿ ಪ್ಲಸ್ ಮೂರು ಬೈ ನಾಲ್ಕು ಮೈನಸ್ ಮೂರು ಬೈ ನಾಲ್ಕು ಇದೆ, ಕ್ಯಾನ್ಸಲ್ ಮಾಡಿಬಿಡಿ. ಇವಾಗ ಏನು ಇತ್ತು, ಎರಡು ನಮ್ದು ಆನ್ಸರ್ ಆಗಿರ್ತೈತಿ. Next question number three, cos forty five degree divided by sec thirty degree plus cosec thirty degree. ಇದನ್ನ ಯಾವ ರೀತಿ ಮಾಡೋಣ ನೋಡೋಣ. ಇಲ್ಲಿ ನೋಡಿ, ಕಾಸ್ ಫೋರ್ಟಿ ಫೈವ್ ಅಂದರೆ one by root two, sec thirty ಅಂದರೆ two divided by root three plus cosec thirty ಅಂದರೆ ಟೂ. ಇವಾಗ ಒನ್ ಬೈ ರೂಟ್ ಟು ಅನ್ನು ಒನ್ ಬೈ ರೂಟ್ ಟು ಹಂಗೆ ಇಡೋಣ. ಇಲ್ಲಿ ಎಲ್ ಸಿ ಎಮ್ ತೆಗೇನು, ಎಲ್ ಸಿ ಎಮ್ ತೆಗೆದ್ರೆ ಎರಡು ಪ್ಲಸ್ ಎರಡು root three divided by root three ಆಗುತ್ತದೆ. ನೆಕ್ಸ್ಟು ಇಲ್ಲಿ ನೋಡಿ, A divided by B whole divided by C divided by D ಅಂತ ಇದ್ದಾಗ ನಾವು ಏನಂತ ಬರ್ತೀವಿ, A divided by B into D divided by C ಅಂತೇಳಿ ಬರಿತೀವಿ. ಈಗ ಇದನ್ನು one by root two divided by two plus two root three divide by root ತ್ರೀಯನ್ನು ಈ ಥ್ರೋ ಈ ರೀತಿ ಬರ್ಕೊಂಡಾಗ root three divided by root two into bracket two plus two root three ಆಗುತ್ತದೆ. ಇವಾಗ ಈ ರೂಟ್ ಟು ಅನ್ನು ಟೂ ಪ್ಲಸ್ ಟೂ ರೂಟ್ ತ್ರೀಗೆ ಗುಣಾಕಾರ ಮಾಡಿದಾಗ two root two plus two root six ಆಗುತ್ತದೆ.
ನೆಕ್ಸ್ಟು ನೀವು ಈಗಾಗಲೇ ಕರಣಿಗಳ ಬಗ್ಗೆ ಗೊತ್ತಿದೆ. ಇವಾಗ ಇಲ್ಲಿ ಛೇದದಲ್ಲಿ two root two plus roo two root six ಇದೆ, ಪ್ಲಸ್ ಇದೆ. ಹಾಗಾಗಿ ಇದು ಮೈನಸ್ ಇಟ್ಕೊಂಡು ನಾವು ಗುಣಾಕಾರ ಗುಣಿಸ್ಬೇಕು ಮತ್ತು ಭಾಗಿಸಬೇಕು. ಅಂದರೆ root three divided by two root two plus two root six into two root two minus two root six divided by two root two minus two root six. ಇಲ್ಲಿ ಪ್ಲಸ್ ಇದ್ದರೆ ಮೈನಸ್ ಇಟ್ಕೋದು, ಮೈನಸ್ ಇದ್ದರೆ ಪ್ಲಸ್ ಬರ್ಕೋದು. ಈಗಾಗಲೇ ನೀವು ಕರಣಿಗಳ ಬಗ್ಗೆ ತಿಳಿದಿದ್ದೀರಿ. ಇವಾಗ ರೂಟ್ ತ್ರೀಯನ್ನು two root two minus two root ಸಿಕ್ಸ್ಗೆ ಗುಣಿಸೋಣ. ಅದೇ ರೀತಿ ಇಲ್ಲಿ ನೋಡಿ, ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ, ಇದು ಎ ಪ್ಲಸ್ ಬಿ ಮತ್ತು ಎ ಮೈನಸ್ ಬಿ ಫಾರ್ಮ್ನಲ್ಲಿ ಇದೆ. ಹಾಗಾಗಿ ಇದು A square minus B square ಅಂತೇಳಿ ಬರಿಬೋದು. ಹಾಗಾಗಿ two root two whole square minus two root six whole square ಆಗುತ್ತದೆ. ಇವಾಗ ರೂಟ್ ತ್ರೀಯನ್ನು ಇದಕ್ಕೆ ಗುಣಿಸಿದಾಗ two root six minus two root eighteen ಆಗುತ್ತದೆ. ಡಿವೈಡೆಡ್ ಬೈ ಇಲ್ಲಿ ನೋಡಿ, ಎರಡು ಎರಡಲೇ ನಾಲ್ಕು, ಈ ಟೂ ಇದು ಸ್ಕ್ವೇರ್ ಕ್ಯಾನ್ಸಲ್ ಆಗಿ ಇಲ್ಲಿ ಟೂ ಅಷ್ಟೇ ಉಳಿತೈತಿ. ಇದಂದ್ರೆ ಯಾವ ರೀತಿ ಮಾಡೋದಂದರೆ ಟೂ ರೂಟ್ ಟೂ ಇದೇನಿದೆ ಇಷ್ಟಿದೆ, ಸಾರಿ ಇದು ಹಿಂಗಿದೆ. ಇದನ್ನ ಯಾವ ರೀತಿ ಮಾಡ್ಬೇಕಂದ್ರೆ ಇದು ಏನಾಕತಿ ಟೂ ಸ್ಕ್ವೇರ್ ಆಕತಿ, ಇದು ರೂಟ್ ಟು ಹೋಲ್ ಸ್ಕ್ವೇರ್ ಇದೆ, ಇದು ಇದು ಕ್ಯಾನ್ಸಲ್ ಆಕತಿ. ಎರಡು ಎರಡಲೇ ನಾಲ್ಕು, ಇಲ್ಲಿ ಏನು ಐತಿ ಎರಡು ಐತಿ, ಅಂದರೆ ಎಂಟು. ಅಂದರೆ ನಮ್ದೇನು ಆನ್ಸರ್ ಬರ್ತೈತಿ ಎಂಟು. ಅದೇ ರೀತಿ ಇದು ಎರಡೆರಡಲೆ ನಾಲ್ಕು, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ಈ ರೀತಿ ಮಾಡಿಕೊಂಡು ಇವಾಗ ಇದರಲ್ಲಿ ಟೂ ಕಾಮನನ್ನು ತೆಗೆದೀವಿ ಅಂದರೆ two into bracket root six minus root eighteen divided by ಎಂಟರಾಗ ಎಂಟು ಮೈನಸ್ ಇಪ್ಪತ್ನಾಲ್ಕು ಮಾಡಿದ್ರೆ ಮೈನಸ್ ಹದಿನಾರು ಬರುತ್ತದೆ. ನೆಕ್ಸ್ಟು ಎರಡು ಒಂದಲೇ ಎರಡು ಎಂಟ್ಲೆ ಹದಿನಾರು, root six minus root eighteen divided by minus eight ಆಗುತ್ತದೆ. ನೆಕ್ಸ್ಟು ಮೈನಸನ್ನು ಎರಡೂ ಕಡೆ ಗುಣಾಕಾರ ಮಾಡಿದಾಗ root eighteen minus root six divided by eight, ಇದು ನಮ್ಮದು ಆನ್ಸರ್ ಆಗಿರುತ್ತದೆ. ನೆಕ್ಸ್ಟ್ ಲೆಕ್ಕ, sine thirty degree plus tan forty five degree minus cosec sixty degree divided by sec thirty degree plus cos sixty degree plus cot forty five degree. ಇದನ್ನ ಯಾವ ರೀತಿ ಬಿಡಿಸೋಣ ನೋಡಿ. ಸೈನ್ ತರ್ಟಿ ಡಿಗ್ರಿ ಅಂದರೆ one by two, tan forty five ಅಂದರೆ ಒಂದು, ಕೋಸೆಕ್ ಸಿಕ್ಸ್ಟಿ ಅಂದರೆ two divided by root three, sec thirty degree ಅಂದರೆ two by root three, cosec sixty ಅಂದರೆ one by two, cot forty five ಅಂದರೆ ಒಂದು. ಇವಾಗ ಇಲ್ಲಿ ಎಲ್ ಸಿ ಎಮ್ ತೆಗೆಯೋಣ. ಅಂದರೆ ಎಲ್ ಸಿ ಎಮ್ ಏನು ಬರುತ್ತೆ, ಟೂ ರೂಟ್ ತ್ರೀ ಬರುತ್ತೆ. ಇಲ್ಲಿ ಕೆಳಗಡೆನೂ ಎಲ್ ಸಿ ಎಮ್ ಎರಡು ರೂಟ್ ತ್ರೀ ಬರುತ್ತದೆ. ಇವಾಗ ಎರಡು root three my L C M ತೆಗೆದ್ವಿ ಅಂದರೆ ಯಾವ ರೀತಿ ಬರ್ಕೋಬೇಕಂದ್ರೆ ಇಲ್ಲಿ ಏನು ಐತಿ? Root three plus two root three plus sorry minus four divided by two root three. ಇವಾಗ ಕೆಳಗಡೆದ ಎಲ್ ಸಿ ಎಮ್ ತೆಗೆದಿವಂದರೆ two root three plus root three plus two root three divided by two root three ಆಗುತ್ತದೆ. ಇವಾಗ ಈ ಟೂ ರೂಟ್ ತ್ರೀ ಈ ಟೂ ರೂಟ್ ತ್ರೀ ಕ್ಯಾನ್ಸಲ್ ಆಕತಿ. ಅವಾಗ ಏನು ಉಳಿತೈತಿ? Root three plus two root three minus four divided by four plus root three plus two root three. Next root three plus two root three ಅಂದರೆ ತ್ರೀ ರೂಟ್ ತ್ರೀ, ಮೈನಸ್ಗೆ ಮೈನಸ್ಸು ಫೋರು, ಫೋರ್ಗೆ four, root three plus two root three ಅಂದರೆ ತ್ರೀ ರೂಟ್ ತ್ರೀ. ಇದನ್ನು ಸೇಮ್ ಹಿಂದಿನ ಲೆಕ್ಕದಾಗ ಮಾಡಿದ್ವಲ್ಲ ಅದೇ ರೀತಿ ಮಾಡೋದು. ಇಲ್ಲಿ ಪ್ಲಸ್ ಇದೆ, ಮೈನಸ್ ಮಾಡೋದು, ಇದನ್ನು ಗುಣಿಸೋದು ಮತ್ತು ಭಾಗಿಸೋದು, ಅಂದರೆ ಕರಣಿಯನ್ನು ಯೂಸ್ ಮಾಡೋದು, ಅಕರಣೀಕಾರಕವನ್ನು ಮಾಡೋದು. ಹಾಗಾಗಿ root three root three minus four divided by three root three minus ಫೋರಿಂದ ಗುಣಿಸಬೇಕು. ಇವಾಗ ತ್ರೀ ರೂಟ್ ತ್ರೀ ಅನ್ನು ತ್ರೀ ರೂಟ್ ತ್ರೀ ಮೈನಸ್ ಫೋರ್ಗೆ ಗುಣಿಸೋಣ. ನೆಕ್ಸ್ಟ್ ನಾಲ್ಕನ್ನು ತ್ರೀ ರೂಟ್ ತ್ರೀ ಮೈನಸ್ ನಾಲ್ಕಿಗೆ ಗುಣಿಸೋಣ. ಇದು ನೋಡಿ ಎ ಪ್ಲಸ್ ಬಿ ಮತ್ತು ಎ ಮೈನಸ್ ಬಿ ರೂಪದಲ್ಲಿದೆ, ಅಂದರೆ A minus B A plus B ಇದೆ. ಹಾಗಾಗಿ ಇದನ್ನೇನಂತ ಬರಿಬೋದು? A square minus B square ಅಂತೇಳಿ ಬರಿಬೋದು. ಹಾಗಾಗಿ three root three into bracket three root three minus four minus four into bracket three root three minus four whole divide ಅಂದರೆ ಇದನ್ನ A square minus B square ಫಾರ್ಮ್ದಾಗ ಬರೆದ್ರೆ three root three whole square minus four whole square. Next ಈ ತ್ರೀ ರೂಟ್ ತ್ರೀಯನ್ನು ಇದಕ್ಕೆ ಮಲ್ಟಿಪ್ಲೈ ಮಾಡಿದ್ದೀವಿ ಅಂದರೆ twenty seven minus twelve root three minus twelve root three plus sixteen divided by ಈ three root three whole square ಮಾಡಿದಾಗ ಟ್ವೆಂಟಿ ಸೆವೆನ್ ಬರ್ತದೆ. ನೆಕ್ಸ್ಟು ನಾಲ್ಕು ನಾಲ್ಕಲೆ ಹದಿನಾರು. ನೆಕ್ಸ್ಟು ಇಪ್ಪತ್ತೇಳು ಪ್ಲಸ್ ಹದಿನಾರು ಅಂದರೆ ನಲವತ್ತ್ಮೂರು ಮೈನಸ್ ಹನ್ನೆರಡು ರೂಟ್ ತ್ರೀ ಮೈನಸ್ ಹನ್ನೆರಡು ರೂಟ್ ತ್ರೀ ಅಂದರೆ ಮೈನಸ್ ಇಪ್ಪತ್ನಾಲ್ಕು ರೂಟ್ ತ್ರೀ. ಇಪ್ಪತ್ತೇಳರಾಗ ಹದಿನಾರು ತೆಗೆದ್ರೆ ಹನ್ನೊಂದು, ಅಂದರೆ ಆನ್ಸರ್ ಏನು? Forty three minus twenty four root three divided by eleven. Next ಲೆಕ್ಕ, ಐದು cos square sixty degree plus four sec square thirty degree minus tan square forty five degree divided by sine square thirty degree plus cos square thirty degree. ಇಲ್ಲಿ ನೋಡಿ, ಕಾಸ್ ಸಿಕ್ಸ್ಟಿ ಅಂದರೆ ಒನ್ ಬೈ ಟು, ಅಂದರೆ ಸ್ಕ್ವೇರ್ ಇದೆ, ಸ್ಕ್ವೇರ್ ಅಂತ ಬರ್ಕೋಣ. ನೆಕ್ಸ್ಟ್ ಪ್ಲಸ್ಸು ಸೆಕ್ ತರ್ಟಿ ಅಂದರೆ ಟೂ ರೂಟ್ ತ್ರೀ ಐತಿ, ಸ್ಕ್ವೇರ್ ಇದೆ, ಹಾಗಾಗಿ ಸ್ಕ್ವೇರ್ ಬರ್ಕೋಣ. ಟ್ಯಾನ್ ಫೋರ್ಟಿ ಫೈವ್ ಅಂದರೆ ಒಂದು, ಅಂದರೆ ಸ್ಕ್ವೇರ್ ಇದೆ, ಒನ್ ಸ್ಕ್ವೇರ್ ಅಂತ ಬರ್ಕೋಣ. Next divided by sine thirty degree ಅಂದರೆ ಒನ್ ಬೈ ಟು, ಸ್ಕ್ವೇರ್ ಇದೆ, ಹಾಗಾಗಿ ಸ್ಕ್ವೇರ್ ರೂಟ್ ಬರ್ಕೋಣ. ಪ್ಲಸ್ಸು ಕಾಸ್ ತರ್ಟಿ ಅಂದರೆ root three by two, square ಇದೆ, ಹಾಗಾಗಿ ಸ್ಕ್ವೇರ್ ಮಾಡ್ಕೋಣ. ಇಲ್ಲಿ ನೋಡಿ, ಐದು ಇಂಟು ಐದು, one by two whole square ಅಂದರೆ ಒನ್ ಬೈ ಫೋರ್ ಆಕತಿ ಹಂಗೆ. ಹಾಗಾಗಿ ಇದನ್ನೇನು ಬರಿಬೋದು? ಫೈವ್ ಬೈ ಫೋರ್ ಅಂತೇಳಿ ಬರಿಬೋದು. ನೆಕ್ಸ್ಟು ಪ್ಲಸ್ಗೆ ಪ್ಲಸ್ಸು, ಇಲ್ಲಿ two divided by root three ಇದೆ. ಇದನ್ನ ಸ್ಕ್ವೇರ್ ರೂಟ್ ತೆಗೆದ್ರೆ, ಇಲ್ಲಿ ನೋಡಿ, ಟೂ ಡಿವೈಡೆಡ್ ಬೈ ರೂಟ್ ತ್ರೀಯನ್ನು ಸ್ಕ್ವೇರ್ ತೆಗೆದಿವಿ ಅಂದರೆ ಇದೇನಾಕತಿ? Two square divided by root three whole square ಆಕತಿ. ಇದನ್ನ ಯಾವ ರೀತಿ ಮಾಡೋದಂದರೆ, ಇದು ಫೋರ್ ಡಿವೈಡೆಡ್ ಬೈ ಏನಾಕತಿ? ಈ ಸ್ಕ್ವೇರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿ ಮೂರು ಉಳಿತೈತಿ. ಹಾಗಾಗಿ four into four divided by three ಅಂದರೆ ಸಿಕ್ಸ್ಟೀನ್ ಡಿವೈಡೆಡ್ ಬೈ ತ್ರೀ ಆಗುತ್ತದೆ. ಹಾಗಾಗಿ sixteen divided by three, minus ಒನ್ಗೆ minus one divided by, ಅದೇ ರೀತಿ ಒನ್ ಡಿವೈಡೆಡ್ ಇದು ಸ್ಕ್ವೇರ್ ಮಾಡಿದರೆ ಒನ್ ಬೈ ಫೋರ್ ಆಕತಿ. ಇದನ್ನ ಸ್ಕ್ವೇರ್ ಮಾಡಿದ್ವಿ ಅಂದರೆ ತ್ರೀ ಡಿವೈಡೆಡ್ ಬೈ ಫೋರ್ ಆಕತಿ. ಹಾಗಾಗಿ one by four plus three by four. ಇವಾಗ ಎರಡು ಕಡೆ ಎಲ್ ಸಿ ಎಮ್ ತೆಗಿಯೋಣ. ಇಲ್ಲಿ ಎಲ್ ಸಿ ಎಮ್ ನಾಲ್ಕು ಮತ್ತು ಮೂರರ ಎಲ್ ಸಿ ಎಮ್ ಏನಾಕತಿ? ಹನ್ನೆರಡು ಆಕತಿ. L C M of four and three is twelve, ಹೌದಾ? ಇವಾಗ ಇಲ್ಲೇನಾಗುತ್ತೆ? ಐದು ಮೂರಲೆ ಹದಿನೈದು ಪ್ಲಸ್ ಹದಿನಾರು ನಾಲ್ಕಲೆ ಅರವತ್ತ್ನಾಲ್ಕು, ಇಲ್ಲಿ ಮೈನಸ್ ಹನ್ನೆರಡು. ಅಂದರೆ ಎಲ್ ಸಿ ಎಮ್ ನಾಲ್ಕು ಮೂರಲೆ ಹನ್ನೆರಡು ಇದೆ. ಹಾಗಾಗಿ ಒನ್ ಇದೆ, ಮಲ್ಟಿಪ್ಲೈ ಮಾಡಿದರೆ ಹನ್ನೆರಡು ಆಕತಿ. ಡಿವೈಡೆಡ್ ಬೈ ಇದು ಎಲ್ ಸಿ ಎಮ್ ಹನ್ನೆರಡು ಡಿವೈಡೆಡ್ ಬೈ, ಇಲ್ಲಿ ಎಲ್ ಸಿ ಎಮ್ ತೆಗೆದಿವಿ ಅಂದರೆ ಇದೇನಾಕತಿ? ನಾಲ್ಕು ಡಿವೈಡೆಡ್ ಬೈ ನಾಲ್ಕು ಆಕತಿ. ಇವಾಗ ಇದು ನಾಲ್ಕು, ಇದು ನಾಲ್ಕು ಕ್ಯಾನ್ಸಲ್ ಆಗಿ ಒನ್ ಉಳಿತೈತಿ, ಇದು ಒನ್ ಆಕತಿ. ಇವಾಗ ಹದಿನೈದು ಪ್ಲಸ್ ಅರವತ್ನಾಲ್ಕು ಮೈನಸ್ ಹನ್ನೆರಡು ಮಾಡಿದಾಗ ಅರವತ್ತೇಳು ಆಕತಿ. ಹನ್ನೆರಡಕ್ಕೆ ಹನ್ನೆರಡು. ಹಾಗೆ ಆನ್ಸರ್ ಏನಾಕತಿ? ಅರವತ್ತೇಳು ಡಿವೈಡೆಡ್ ಬೈ ಹನ್ನೆರಡು ಆಗುತ್ತದೆ. Thank you all.